ನಮಸ್ಕಾರ, ನಾನು ಸಿದ್ದೇಗೌಡ ಮಾತನಾಡ್ತಾ ಇದ್ದೀನಿ, ಲಗ್ಗೆರೆ ನಾಡಪ್ರಭು ಕೆಂಪೇಗೌಡ ಸೇವಾ ಟ್ರಸ್ಟ್ನ ಅಧ್ಯಕ್ಷ. ನಮ್ಮ ಲಗ್ಗೆರೆ ಭಾಗದಲ್ಲಿ ಈಗಾಗಲೇ ಬಹುಶಃ ನಿಮಗೆಲ್ಲ ಗೊತ್ತಿರುವ ಹಾಗೆ ಬೆಂಗಳೂರಿನಲ್ಲೇ ಅತಿ ಉನ್ನತವಾದಂಥ ಒಂದು ನಾಡಪ್ರಭು ಕೆಂಪೇಗೌಡರ ಕೋಟೆ ಮತ್ತು ಕಂಚಿನ ಪ್ರತಿಮೆಯನ್ನು ನಾವೀಗ ಮಾಡ್ತಾ ಇದ್ದೀವಿ. ಈ ಒಂದು ಟ್ರಸ್ಟ್ನ ಸೋಷಿಯಲ್ ಮೀಡಿಯಾವನ್ನು ದಯಮಾಡಿ ಟ್ರಸ್ಟ್ನ ಸದಸ್ಯರು, ಡೈರೆಕ್ಟ್ರುಗಳು ಮತ್ತು ಅಭಿಮಾನಿಗಳು ಎಲ್ಲರೂ ಸಹ ಟ್ರಸ್ಟ್ನ ಒಂದು ಸೋಷಿಯಲ್ ಮೀಡಿಯಾವನ್ನು ದಯಮಾಡಿ ನೀವು Follow ಮಾಡಿ ಮತ್ತು ಇನ್ನಷ್ಟು ಟ್ರಸ್ಟ್ನ ವಿಚಾರಗಳನ್ನು ಬೇರೆಯವರಿಗೆ ಹಂಚ್ಕೊಳ್ಳಿ. ಈ ಟ್ರಸ್ಟು ಬೆಳಿಬೇಕು. ಇದೊಂದು ನಾಡಪ್ರಭು ಕೆಂಪೇಗೌಡರು ನಮ್ಮ ಬೆಂಗಳೂರನ್ನ ಕಟ್ಟಿದಂಥವ್ರು. ನಾವಿಲ್ಲಿ ಯಾವುದೇ ಕಾರಣಕ್ಕೆ ಒಂದು ಒಕ್ಕಲಿಗ ಸಮುದಾಯ ಮಾತ್ರ ಇಲ್ಲಿಲ್ಲ, ಎಲ್ಲ ಸಮುದಾಯದವರು ಸೇರಿ ಈ ಭಾಗದಲ್ಲಿ ಒಂದು ಟ್ರಸ್ಟ್ ಮಾಡಿದ್ದೀವಿ. ಇಲ್ಲಿನ ಜನರ ಏಳಿಗೆಗೆ ಮತ್ತು ಒಂದು ಒಗ್ಗಟ್ಟಿಗೆ ಮತ್ತು ಇಲ್ಲಿ ಸಮಾಜ ಸೇವೆಗೆ ಈ ಟ್ರಸ್ಟನ್ನು ನಾವು ಉಪಯೋಗಿಸ್ಕೊಳ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಸಹಕಾರ ಕೊಡಿ ಅಂತೇಳಿ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.